ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಬ್ಬಕ್ಕ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ದೃಷ್ಟಿ ಬಂದು ಅವರ ಕಾಲನ್ನು ಒತ್ತುತ್ತಾಳೆ. ನನ್ನ ಕಾಲು ನೋವ್ತಿದೆ ಅಂತ ಹೇಳಲಿಲ್ವಲ್ಲಮ್ಮ ಅಂತಾರೆ ಅಬ್ಬಕ್ಕ. ಯಾಕಮ್ಮ ಕಾಲು ನೋವಿಲ್ಲ ಅಂತೀರಾ? ಇವತ್ತು ನೀವು ತೀರ್ಪು ಕೊಡೋ ಜಾಗದಲ್ಲಿ ಕೂತಿದ್ರಿ. ಒಂದು ಕಡೆ ಮಗಳು, ಇನ್ನೊಂದು ಕಡೆ ಸೊಸೆ. ನೀವು ಯಾರಿಗೇ ಶಿಕ್ಷೆ ಕೊಟ್ಟಿದ್ರೂ ನಿಮಗೇ ನೋವಾಗ್ತಿತ್ತು ಅಂತ ನನಗೆ ಅರ್ಥ ಆಗುತ್ತಮ್ಮ. ಮೈ ನೋವಿಗಿಂತ ಮಾನಸಿಕ ನೋವು ಸುಸ್ತಾಗಿದೆ ಅಂತಾಳೆ ದೃಷ್ಟಿ. ಬಾ ಮೇಲ್ ಕೂತ್ಕೊ ಅಂತ ದೃಷ್ಟಿನ ಕೂರಿಸಿ, ಇದಕ್ಕೆ ಕಂದ ನೀ ನನಗೆ ಇಷ್ಟ ಆಗೋದು. ನೀನು ಎಲ್ಲರ ಸ್ಥಾನದಲ್ಲಿ ನಿಂತು ಎಲ್ಲರ ನೋವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀಯ, ಅದು ಒಳ್ಳೆ ಗುಣ ಅಂತಾರೆ ಅಬ್ಬಕ್ಕ. ಅಮ್ಮ, ಚಿಕ್ಕವ್ರ ಮೇಲೆ ಚಿಕ್ಕಮ್ಮವ್ರ ಮೇಲೆ ಆಪಾದನೆ ಮಾಡಿದ ವಿಷಯ ಇಷ್ಟು ದೊಡ್ಡದಾಗಿ ಬೆಳೆಯುತ್ತೆ ಅಂತ ಗೊತ್ತಿರಲಿಲ್ಲ. ನಿಮಗೆ ನನ್ನ ಮೇಲೆ ಬೇಜಾರಿಲ್ಲ ಅಲ್ವಾ ಅಂತಾಳೆ ದೃಷ್ಟಿ. ಬೇಜಾರಿಗಿಂತ ನಿನ್ನ ಮೇಲೆ ನನಗೆ ಹೆಚ್ಚು ಖುಷಿಯಾಯಿತು, ನಿನ್ನ ಮೇಲಿನ ಗೌರವ ಇನ್ನೂ ಹೆಚ್ಚಾಯಿತು ಅಂತಾರೆ ಅಬ್ಬಕ್ಕ. ಹೇಗಮ್ಮ, ಎದುರಿಗಿರೋ ವ್ಯಕ್ತಿ ಯಾರು, ಅವರು ನನಗೇನಾಗಬೇಕು ಅಂತ ನೀನು ಯೋಚನೆ ಮಾಡದೆ ನ್ಯಾಯದ ಬಗ್ಗೆ ಮಾತಾಡದೆ, ಎದುರಾಳಿಗಳು ನಿನಗಿಂತ ಪ್ರಭಾವಶಾಲಿಗಳು ಅಂತ ಗೊತ್ತಿದ್ರೂ ಕೂಡ ಧೈರ್ಯವಾಗಿ ಎದುರಿಸಿ ನಿಂತೆ. ಆ ನಿನ್ನ ಧೈರ್ಯನೇ ನನಗಿಷ್ಟ ಆಗಿದ್ದು ದೃಷ್ಟಿ. ಇನ್ನೊಂದು ಮಾತು, ನೀನು ಸತ್ಯದ ದಾರಿ ಆಯ್ಕೆ ಮಾಡಿಕೊಂಡಿದ್ದು ನನಗೆ ಸಖತ್ ಖುಷಿ ಕೊಡ್ತು. ಹಾಗೆಯೇ ಇಂಥದ್ದೇ ಇನ್ನೊಂದು ವಿಷಯ ಆಗಬೇಕು, ಮಾಡ್ತೀಯ ಮಗಳೇ ಅಂತಾರೆ ಅಬ್ಬಕ್ಕ. ಹೇಳಿ ಅಮ್ಮ ಅಂತಾಳೆ ದೃಷ್ಟಿ. ಹೇಗೆ ನೀನು ಶರಾವತಿ ನಿನ್ನ ಚಿಕ್ಕ ಅಮ್ಮನವರು ಅನ್ನೋದನ್ನು ಮರೆತು ಅವಳ ತಪ್ಪಿನ ವಿರುದ್ಧ ಹೋರಾಡಿದ್ಯೋ ಹಾಗೆಯೇ ನಿನ್ನ ಅಕ್ಕ ಸೀಮನ್ ವಿಷಯದಲ್ಲೂ ಮಾಡಬೇಕು. ನಿನ್ನ ಜೀವನದಿಂದ ನಿನ್ನ ಅಕ್ಕ ಸೀಮಾನ ದೂರ ಮಾಡೋಕ್ಕೆ ಒಂದು ದಾರಿ ನೋಡಬೇಕು. ನೋಡು ದೃಷ್ಟಿ, ಗಂಡ ಹೆಂಡತಿ ಮಧ್ಯೆ ಈಗ ಅಷ್ಟೇ ಪ್ರೀತಿ ಚಿರು ಚಿಗುರುತ್ತಾ ಇದೆ, ಅದು ಯಾರೂ ಚಿವುಟ ಹಾಕಬಾರ್ದಲ್ವಾ? ನಿನ್ನ ಮತ್ತು ದತ್ತನ ಮಧ್ಯೆ ಯಾವ ಕೆಟ್ಟ ನೆರಳು ಬೀಳಬಾರ್ದು, ಅವಳನ್ನು ದೂರ ಕಳಿಸು ಅಂತ ಅಬ್ಬಕ್ಕ ಅಲ್ಲಿಂದ ಹೋಗ್ತಾರೆ. ಈಚೆ ಶರು, ಕಿಶೋರ್ ಹೇಗಿತ್ತು ನನ್ನ ಪರ್ಫಾರ್ಮೆನ್ಸ್, ಸೂಪರ್ ಅಲ್ವಾ ಅಂತಾಳೆ. ನಿನ್ನ ಈ ನಾಟಕಕ್ಕೆ ಆಸ್ಕರ್ ಅವಾರ್ಡೇ ಕೊಡಬೇಕು. ದುಷ್ಟತನಕ್ಕೆ ಸದ್ಯಕ್ಕೆ ಗೆಲುವು ಸಿಕ್ಕಿರ್ಬೋದು ಶರಾವತಿ, ಆದರೆ ಮುಂದೊಂದು ದಿನ ದೊಡ್ಡ ಶಿಕ್ಷೆನೇ ಕಾಯ್ತಿರುತ್ತೆ ಅಂತಾರೆ ಕಿಶೋರ್. ಹಿಂದೋ ಮುಂದೋ ಒಟ್ಟಿನಲ್ಲಿ ಗೆಲುವು ಶರಾವತಿದೇ ಆಗಿರುತ್ತೆ. ಏನು ಕಿಶೋರ್, ನೀನು ಯಾವಾಗಲೂ ಬುಕ್ ಓದ್ಕೊಂಡು ಕೂತ್ಕೊಂಡಿದ್ರೆ ಆಗುತ್ತಾ? ನನ್ನ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿರೋ ನೀನು ನಾನು ಏನು ಅಂತ ದೃಷ್ಟಿಗೆ ಹೇಳ್ಕೊಡ್ಬೇಕು ಅಲ್ವಾ? ಬಂಡೆಗೆ ತಲೆ ಗುದ್ಕೊಂಡ್ರೆ ಒಡೆಯೋದು ತಲೆನೇ ಹೊರತು ಬಂಡೆ ಅಲ್ಲ ಅಂತ ಶರಾವತಿಗೆ ಕುತ್ತಿಗೆ ತನಕ ಬಂದಿರೋ ವಿಷಯನೂ ಹೇಗೆ ತಿರ್ಚಾಕಬೇಕು ಅಂತ ಚೆನ್ನಾಗಿ ಗೊತ್ತಿದೆ. ನನ್ನನ್ನೇ ಎದುರು ಹಾಕ್ಕೊಂಡು ಮಣ್ಣಲ್ಲಿ ಮಣ್ಣಾಗೋ ಸಹವಾಸ ಮಾಡಬೇಡ ಅಂತ ನೀನು ಹೇಳಿಕೊಡ್ಬೇಕಲ್ವಾ ಅಂತಾಳೆ ಶರು. ತುಂಬ ಖುಷಿಯಾಗಬೇಡ ಶರು, ದತ್ತನ ಪ್ರಾಣ ಉಳಿಸ್ದೆ ಅಂತ ಸುಳ್ಳು ಹೇಳಿ ಶಿಕ್ಷೆ ತಪ್ಪಿಸ್ಕೊಂಡಿರ್ಬೋದು, ಆದರೆ ಇದೇ ಅದೃಷ್ಟ ಮುಂದೆನೂ ಇರುತ್ತೆ ಅಂತ ಅಂದ್ಕೋಬೇಡ. ಕೆಟ್ಟಗಳಿಗೆ ಶುರುವಾದರೆ ಹಗ್ಗನೂ ಹಾವಾಗಿ ಕಚ್ಚುತ್ತಂತೆ. ಅದಕ್ಕೆ ಅಲ್ವಾ ದೃಷ್ಟಿನ ಕಂಡ್ರೆ ಆಗದೇ ಇರೋ ಚಿನ್ಮಯಿ ಬಂದು ಅವಳ ಪರವಾಗಿ ಸಾಕ್ಷಿ ಹೇಳಿರೋದು. ದೃಷ್ಟಿ ನೀನು ಅಂದ್ಕೊಂಡಷ್ಟು ಸಾಮಾನ್ಯದವಳಲ್ಲ, ನೀನು ಎಂಥವಳು ಅಂತ ಗೊತ್ತಿದ್ದೆ ನಿನ್ನ ಎಕ್ಸ್ಪೋಸ್ ಮಾಡೋಕ್ಕೆ ಇಷ್ಟು ಹತ್ತಿರ ಬಂದಿದ್ದಾಳೆ. ಮುಂದೊಂದು ದಿವಸ ಇದಕ್ಕೂ ದೊಡ್ಡ ಸಾಕ್ಷಿನ ತಂದು ನಿನ್ನ ಹೊಸಕಾಗ್ತಾಳೆ, ನೆನಪಿರಲಿ ಅಂತಾನೆ ಕಿಶೋರ್. ತುಂಬ ಚೆನ್ನಾಗಿ ಜೋಕ್ ಮಾಡ್ತೀಯ ಕಿಶೋರ್, ವೆರಿ ನೈಸ್. ಆದರೆ ಅವಳು ಅದನ್ನು ಮಾಡೋಕ್ಕೂ ಮುಂಚೆ ನಾನು ಅವಳ ಅಸ್ತಿತ್ವಕ್ಕೆ ಕೊಳ್ಳಿ ಇಡೋ ಕೆಲಸ ಮಾಡ್ತೀನಲ್ಲ, ನನ್ನನ್ನು ಎದುರು ಹಾಕ್ಕೊಂಡ್ರೆ ಏನಾಗುತ್ತೆ ಅನ್ನೋ ವಿಷಯ ನಿನಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಾಗೋಕ್ಕೆ ಚಾನ್ಸೇ ಇಲ್ಲ ಅಲ್ವಾ ಅಂತಾಳೆ ಶರು. ಇದಕ್ಕೆಲ್ಲ ಕಾಲನೇ ಉತ್ತರ ಹೇಳುತ್ತೆ ಅಂತಾನೆ ಕಿಶೋರ್. ಕಾಲ ಇಪ್ಪತ್ತು ವರ್ಷದಿಂದ ಅದು ನನ್ನ ಪರವಾಗೇ ನಿಂತು ಬಂದಿದೆ. ಈಗ ಸದ್ಯಕ್ಕೆ ಮಲ್ಕೋ, ಗುಡ್ ನೈಟ್ ಅಂತ ಶರು ಹೋಗ್ತಾಳೆ. ಈಚೆ ದೃಷ್ಟಿ ದತ್ತನ ಫೋಟೋ ನೋಡ್ತಾ, ರೀ ನಂದೊಂದು ಪುಟ್ಟ ಕುಟುಂಬ ಕಣ್ರಿ, ತುಂಬಿದ ಸಂಸಾರ. ನಾನು ಹೇಗಿರುತ್ತೆ ಅಂತ ನೋಡಿದ್ದು ಇಲ್ಲಿಗೆ ಬಂದ ಮೇಲೇ. ಆದರೆ ಅದು ಅಮ್ಮನ್ನ ಬಿಟ್ಟರೆ ನಿಮ್ಮ ಅಕ್ಕ ತಂಗಿ ಎಲ್ಲ ಸುಳ್ಳು ಪ್ರೀತಿನ ತೋರಿಸ್ತಿದ್ದಾರೆ. ಅದು ನೋಡಿ ಸಂಕಟ ಆಯಿತು. ಆದರೂ ಕೂಡ ಅವರೆಲ್ಲ ಒಂದಲ್ಲ ಒಂದಿನ ಬದಲಾಗ್ತಾರೆ ಅಂತ ಕಾಯ್ತಿದ್ದೀನಿ ಹೊರತು ಈ ಕುಟುಂಬನ ಒಡಿಬೇಕು ಅಂತ ಯಾವತ್ತೂ ಅಂದ್ಕೊಂಡಿಲ್ಲ ರೀ. ಅದಕ್ಕೆ ಈ ವಿಷಯನ ಮುಂದುವರಿಸದೆ ಇಲ್ಲಿಗೆ ಬಿಡ್ತಿದ್ದೀನಿ. ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ ಅಂತ ಕಣ್ಮುಚ್ಚಿರುವಾಗ ದತ್ತ ಬಂದು ಅವಳ ಭುಜದ ಮೇಲೆ ಕೈ ಇಡ್ತಾನೆ. ಆಗ ದೃಷ್ಟಿ ರೀ ಅಂತ ಅವನ ಗಟ್ಟಿಯಾಗಿ ತಪ್ಕೋತಾಳೆ. ನನ್ನ ತುಂಬ ಮಿಸ್ ಮಾಡ್ಕೊಂಡೀಯ ಯಜಮಾನ್ತಿ, ಬಾ ಕೂತ್ಕೋ, ನನ್ನ ಫೋಟೋ ನೋಡ್ಕೊಂಡು ಮಾತಾಡ್ತಿದ್ದೆ, ಇನ್ನೂ ಮಿಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿನ್ನ ಗಂಡ ನಿನ್ನ ಕಣ್ಣು ಮುಂದೆನೇ ಇದ್ದಾನೆ ಅಂತಾನೆ ದತ್ತ. ಹೀಗೆ ಹೇಳದೆ ಕೇಳದೆ ದಿಢೀರಂತ ಹೋ ಹೊರಟು ಹೋಗಬೇಡಿ ನೀವು, ನನಗೆ ತುಂಬ ಕಷ್ಟ ಆಗುತ್ತೆ ಅಂತಾಳೆ ದೃಷ್ಟಿ. ಒಂದು ಎಮರ್ಜೆನ್ಸಿ ಕೆಲಸ ಬಂದಿತ್ತು ಯಜಮಾನ್ತಿ, ನಿನ್ನ ಕರ್ಕೊಂಡು ಹೋಗ್ತಿದ್ದೆ, ನಿನಗೆಲ್ಲಿ ಬೋರ್ ಆಗುತ್ತೆ ಅಂತ ಕರ್ಕೊಂಡು ಹೋಗಿಲ್ಲ ಅಷ್ಟೇ ಅಂತಾನೆ ದತ್ತ. ಹೋಗ್ರಿ ನೀವು, ನೀವಿಲ್ಲದೆ ನನಗೆ ಒಂದು ಕ್ಷಣ ಕಳೆಯೋಕ್ಕೂ ತುಂಬ ಕಷ್ಟ ಆಗುತ್ತೆ ಅಂತ ಅಳ್ತಾಳೆ ದೃಷ್ಟಿ. ಈಗ ನೀನು ಅತ್ರೆ ಈ ಬಳ್ಳಾರಿ ಡಾನ್ ಕಣ್ಣಲ್ಲೂ ನೀರು ಬರುತ್ತೆ, ಈ ದತ್ತಾಬಾಯಿ ಅಳಬೇಕಾ ಅಂತಾನೆ ದತ್ತ. ಬೇಡ ಅಂತಾಳೆ ದೃಷ್ಟಿ. ಸರಿ, ಎರಡು ದಿನ ಏನೇನಾಯಿತು ಅಂತಾನೆ ದತ್ತ. ರೀ ಅದೇನಾಯಿತು ಅಂದರೆ ಅಂತ ದೃಷ್ಟಿ ಅಂದಾಗ, ನಿಲ್ಲಿಸು ನಿಲ್ಲಿಸು, ಬರುವಾಗ ಅಮ್ಮನ ಹತ್ರ ಮಾತಾಡಿದೆ, ನಮ್ಮನೇಲಿ ಏನೋ ಪಂಚಾಯಿತಿ ನಡೀತಂತೆ, ನನಗೆ ಆ ವಿಷಯ ಕೇಳಿ ಶಾಕ್ ಆಯಿತು, ನಮ್ಮನೇಲಿ ಪಂಚಾಯ್ತಿನ ಅಂತ, ಯಾವ ವಿಷಯಕ್ಕೆ ಏನು ಅಂತ ದತ್ತ ಹೇಳುವಾಗ ಹೇಳ್ತೀನಿ ಕೇಳ್ರಿ ಅಂತಾಳೆ ದೃಷ್ಟಿ. ಅಮ್ಮ ಕೇಳೋದು ಬೇಡ ಅಂತ ಹೇಳಿದರು ಅಂತಾನೆ ದತ್ತ. ಹೌದಾ ಅಂತಾಳೆ ದೃಷ್ಟಿ. ಹೌದು, ಅದಕ್ಕೆ ನಾನು ಪ್ರಶ್ನೆ ಕೇಳಲ್ಲ ಅಂತಾನೆ ದತ್ತ. ನೀವೆಷ್ಟು ಒಳ್ಳೆಯವ್ರಿ ಅಂತಾಳೆ ದೃಷ್ಟಿ. ನಾನು ನಿನ್ನ ಜೊತೆ ಇದ್ದು ಒಳ್ಳೆಯವನಾಗ್ಬಿಟ್ಟೆ ಅಂತಾನೆ ದತ್ತ. ಇಲ್ಲ ರೀ, ನಿಮ್ಮ ಜೊತೆ ಇದ್ದು ನಾನು ನನ್ನ ಬದುಕನ್ನು ಕಳೀತಾ ಇದ್ದೀನಿ ಅಂತ ದೃಷ್ಟಿ ದತ್ತಂಗೆ ವರ್ಕೋತಾಳೆ. ಈಚೆ ಸೀಮಾ ಆಚೆ ಈಚೆ ನೋಡ್ತಾ ಫೋನ್ ಒತ್ತುತ್ತಾ ಇರುವಾಗ ದೃಷ್ಟಿ ಬರ್ತಾಳೆ. ಅಕ್ಕ, ನಿನ್ನ ಹತ್ರ ಫೋನ್ ಇರೋದು ನನಗೆ ಗೊತ್ತೇ ಇರಲಿಲ್ಲ ಅಂತಾಳೆ ದೃಷ್ಟಿ. ಪುಟ್ಟಿ, ಇದು ನಂದಲ್ಲ, ಅದು ಅದು ಶರಾವತಿ ಮೇಡಮ್ ಇದ್ದಾರಲ್ಲ, ಅವರು ಹುಟ್ಟಿದ ಹಬ್ಬದ ದಿನ ಇದನ್ನು ನನಗೆ ಕೊಟ್ಟರು. ನಾನು ಬೇಡ ಅಂದೆ ಪುಟ್ಟಿ, ಫೋನ್ ಬೇಕಾಗುತ್ತೆ ಇಟ್ಕೋ ಅಂತ ಕೊಟ್ಟರು ಅಂತಾಳೆ ಸೀಮಾ. ಅಕ್ಕ, ನಿನಗೊಂದು ಮಾತು ಹೇಳ್ತೀನಿ, ನೀನು ಆದಷ್ಟು ಶರಾವತಿ ಅಮ್ಮವರಿಂದ ದೂರ ಇರು, ಒಳ್ಳೆಯದಕ್ಕೆ ಹೇಳ್ತಿದ್ದೀನಿ ಅಕ್ಕ ಅಂತಾಳೆ ದೃಷ್ಟಿ. ಅವರು ಒಳ್ಳೆಯವರೇ ಅಲ್ವಾ ಪುಟ್ಟಿ? ಒಳ್ಳೆಯವರೇ ಆದರೆ ಅಂತಾಳೆ ದೃಷ್ಟಿ. ಆದ್ರೇನು ಪುಟ್ಟಿ, ಅವ್ರು ಈ ಮೊಬೈಲ್ ಕೊಟ್ಟಿದ್ದು ಒಳ್ಳೆಯದಾಯಿತು. ರಾಜಂಗೆ ಏನಾದರೂ ಆದರೆ ನಾನು ತಕ್ಷಣ ನಿನಗೆ ಕಾಲ್ ಮಾಡ್ಬೋದು, ಅವ್ನು ನಿನ್ನ ಹತ್ರ ಮಾತಾಡಬೇಕು ಅನ್ನಿಸಿದರೆ ಮಾತಾಡ್ಬೋದು ಅಲ್ವಾ ಅಂತಾಳೆ ಸೀಮಾ. ಅದು ಸರಿಯೇ, ನಿನ್ನ ಹತ್ರ ಫೋನ್ ಇರೋದಕ್ಕೆ ಅಲ್ವಾ ರಾಜಂಗೆ ಹೇಗಾಯಿತು ಅಂತ ನೀನು ನನಗೆ ಫೋನ್ ಮಾಡೋಕ್ಕಾಗಿದ್ದು ಅಂತಾಳೆ ದೃಷ್ಟಿ. ಅಮ್ಮನ ಹತ್ರ ಮಾತಾಡೋಕೆ ಬಂದ್ಯಾ ಪುಟ್ಟಿ, ಅಮ್ಮ ಒಳಗಿದ್ದಾರೆ ಅಮ್ಮ ಅಂತ ಕರೀತಾಳೆ ಸೀಮಾ. ಅಕ್ಕ, ನಾನು ನಿನ್ನ ಹತ್ರನೇ ಮಾತಾಡೋಕೆ ಬಂದೆ ಅಂತಾಳೆ ದೃಷ್ಟಿ. ನನ್ನ ಹತ್ರ ಏನು ಪುಟ್ಟಿ ಅಂತಾಳೆ ಸೀಮಾ. ನೋಡಕ್ಕ, ನನ್ನ ಗಂಡ ನಿಮ್ಮಿಬ್ಬರ ಮದುವೆ ಆ ಮಧ್ಯೆ ಆಗಿರೋದನ್ನು ಮರೆತು ಮುಂದೆ ಸಾಗ್ತಾ ಇದ್ದಾರಲ್ವ, ಹಾಗೆ ನೀನು ಮುಂದಕ್ಕೆ ಹೋಗಬೇಕಲ್ವಾ ಅಂತಾಳೆ ದೃಷ್ಟಿ. ಅಂದರೆ ಅಂತಾಳೆ ಸೀಮಾ. ಅಕ್ಕ, ನೀನು ಮನೇಲಿ ಎಲ್ಲರ ಜವಾಬ್ದಾರಿ ತಗೋತಿದ್ದೆ, ಆದರೆ ಈಗ ಕಷ್ಟದಲ್ಲಿದ್ದೀಯಾ. ಆದರೆ ನೀನು ಕಷ್ಟನ ದೂರ ಮಾಡೋ ಶಕ್ತಿ ಆ ಭಗವಂತ ನನಗೆ ಕೊಟ್ಟಿದ್ದಾನೆ. ತಂಗಿಯಾಗಿದ್ದು ನಾನು ಮಾಡೋ ಕರ್ತವ್ಯ ಇದು ಅಂದ್ಕೋತೀನಿ. ಅದಕ್ಕೆ ನಿನ್ನ ಭವಿಷ್ಯದ ಬಗ್ಗೆ ನಾನೊಂದು ನಿರ್ಧಾರ ಮಾಡಿದ್ದೀನಿ ಅಂತಾಳೆ ದೃಷ್ಟಿ. ನನ್ನ ಭವಿಷ್ಯ ನಿರ್ಧಾರ ನಾನು ಮಾಡಿದ್ದೀನಿ ಕಣೆ, ನಿನ್ನ ಭವಿಷ್ಯ ನೀನು ನೋಡ್ಕೊ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ ಸೀಮಾ. ಅಕ್ಕ, ತಂಗಿ ಬಾಳನ್ನು ಹಾಳು ಮಾಡಲ್ಲ ಅಂತ ನೀನು ಯೋಚಿಸುವಾಗ ಅಕ್ಕನ ಬಾಳನ್ನು ಕಟ್ಟಬೇಕು ಅಂತ ನಾನು ಯೋಚಿಸೋದು ನ್ಯಾಯ ಅಲ್ವಾ? ನಾನು ಬರೀ ನನ್ನ ಜೀವನ, ನನ್ನ ಮನೆ, ನನ್ನ ಗಂಡ ಅಂತ ಇದ್ಬಿಟ್ರೆ ಆಗುತ್ತಾ? ಅದಕ್ಕೆ ಅಂತಾಳೆ ದೃಷ್ಟಿ. ಅದಕ್ಕೇನು ಪುಟ್ಟಿ ಅಂತಾಳೆ ಸೀಮಾ. ಈಚೆ ದತ್ತ ಬೆಳಿಗ್ಗೆ ಎದ್ದು ಯಜಮಾನ್ತಿ ಅಂತ ಕರೀತಾನೆ. ಎಲ್ಲಿ ಹೋದ್ಲು ಅಂತ ಬರುವಾಗ ಎದುರುಗಡೆ ಸೈಲೆಂಟ್ ಬರ್ತಾನೆ. ಏಯ್, ಏನೋ ಬಂದಿದೆ ರೋಗ ನಿನಗೆ ಅಂತಾನೆ ದತ್ತ. ನನಗೆ ಯಾವ ರೋಗನೂ ಬಂದಿಲ್ಲ, ನಿಮ್ಮ ಮಧ್ಯೆ ಜಗಳ ಅನ್ನೋ ರೋಗ ದೂರ ಮಾಡೋಕೆ ಬಂದಿದ್ದೀನಿ ನೋಡಿ ಅಪ್ಪಾಜಿ ಅಂತಾನೆ ಸೈಲೆಂಟ್. ಬೆಳಿಗ್ಗೆ ಎದ್ದು ನನ್ನ ಯಜಮಾನ್ತಿ ಮುಖ ನೋಡೋಣ ಅಂದರೆ ನಿನ್ನ ಮುಖ ತೋರಿಸ್ತಿದ್ಯಲ್ಲ, ಇವತ್ತು ನನಗೆ ಏನು ಕಾದಿದ್ಯೋ ಅಂತಾನೆ ದತ್ತ. ಈಚೆ ದೃಷ್ಟಿ, ನಾನೇ ಮುಂದೆ ನಿಂತು ನಿನ್ನ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಕ್ಕ. ನಿನ್ನ ಮೇಲಿರೋ ಮೋಸದ ಹುಡುಗಿ ಅನ್ನೋ ಕಳಂಕ ದೂರ ಆಗುತ್ತಕ್ಕ. ಎಷ್ಟೋ ವರ್ಷ ಆದಮೇಲೆ ವಾಪಸ್ ಬಂದೋಳು ಎಲ್ಲಿ ದತ್ತ ಶ್ರೀರಾಮ್ ಪಾಟೀಲ್ ಅವರ ಕುಟುಂಬ ಹಾಳು ಮಾಡಿಬಿಡ್ತಾಳೋ, ತಂಗಿ ಜೀವನ ಕಿತ್ಕೊಬಿಡ್ತಾಳೋ ಅಂತ ಚುಚ್ಚಿ ಮಾತಾಡೋ ಬಾಯಿಗೆ ನೀನು ಉತ್ತರ ಕೊಟ್ಟ ಹಾಗಾಗುತ್ತಕ್ಕ. ಜನರ ಆಡ್ಕೊಳ್ಳೋ ಹಾಗೆ ನೀನು ಕೆಟ್ಟವಳಲ್ಲ ಅಂತ ಅವರಿಗೆ ತೋರಿಸಿದ ಹಾಗಾಗುತ್ತಕ್ಕ ಅಂತಾಳೆ ದೃಷ್ಟಿ. ಪುಟ್ಟಿ, ನಾನು ಯಾರಿಗೇನು ಸಾಬೀತು ಮಾಡಬೇಕಾಗಿಲ್ಲ ಪುಟ್ಟಿ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ ಅಂತಾಳೆ ಸೀಮಾ. ಇದೇ ಅಕ್ಕ ಅಂತ ದೃಷ್ಟಿ ಅಂದಾಗ ನನಗೆ ಅಷ್ಟು ಸಾಕು, ಮಿಕ್ಕಿದ್ದಕ್ಕೆಲ್ಲ ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ ಅಂತಾಳೆ ಸೀಮಾ. ನಿಂದು ಅಂತ ಒಂದು ಜೀವನ ಆಗಬೇಕಲ್ವಾ ಅಂತಾಳೆ ದೃಷ್ಟಿ. ಅದಕ್ಕೆ ಇದು ಸರಿಯಾದ ಸಮಯ ಅಲ್ಲ ಅಂತಾಳೆ ಸೀಮಾ. ಕಳೀತಾ ಹೋದರೆ ದಿನಗಳು ಕಳೆಯುತ್ತಕ್ಕ, ನೋಡು ನೀನು ಮೆಚ್ಚುವಂಥ ಹುಡುಗನ ನಾನು ಹುಡುಕಿಸ್ತೀನಿ ಅಂತಾಳೆ ದೃಷ್ಟಿ. ನಾನು ಹೀಗಾಗ ಇವೊಬ್ಬರನ್ನ ಮೆಚ್ಚಿಸಿ ಆಗೋಗಿದೆ ದೃಷ್ಟಿ, ಮತ್ತೆ ನನ್ನ ಜೀವನದಲ್ಲಿ ಮತ್ತೊಬ್ಬ ಗಂಡಸಿನ ನಂಬ್ತೀನಿ ಅನ್ನೋ ನಂಬಿಕೆ ನನಗಿಲ್ಲ, ದಯವಿಟ್ಟು ಒತ್ತಾಯ ಮಾಡಬೇಡ ಅಂತಾಳೆ ಸೀಮಾ. ನೀನು ಮದುವೆ ಆದರೆ ನಿಂದು ಅಂತ ಒಂದು ಸಂಸಾರ ಇರುತ್ತಲ್ವ, ನೀನು ಸುಖವಾಗಿರ್ಬೋದು, ಎಲ್ಲ ಕೆಟ್ಟ ದಿನನ ಮರಿಬೋದು ಅಂತಾಳೆ ದೃಷ್ಟಿ. ನೀನು ಒತ್ತಾಯ ಮಾಡ್ತಿರೋದನ್ನು ನೋಡಿದರೆ ಜನ ಹೇಳಿದ ಹಾಗೆ ನಿನಗೂ ನನ್ನ ನಿನ್ನ ಜೀವನ ಹಾಳು ಮಾಡ್ತಿದ್ದೀನಿ ಅನ್ನಿಸ್ತಿದೆ ಅಲ್ವಾ, ಅದಕ್ಕೆ ನಮ್ಮ ನಿಮ್ಮಿಬ್ಬರ ಜೀವನದಿಂದ ದೂರ ಹೋಗು ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀಯ ಅಲ್ವಾ ಅಂತಾಳೆ ಸೀಮಾ. ಛೇ ಛೇ, ನನ್ನ ಮಾತಿನ ಅರ್ಥ ಅದಲ್ಲ ಅಂತಾಳೆ ದೃಷ್ಟಿ. ನೋಡು ದೃಷ್ಟಿ, ನನ್ನ ಜೀವನದಲ್ಲಿ ನಾನೊಬ್ಬನ ತುಂಬ ಪ್ರೀತಿಸಿದೆ ಅಂತಂದರೆ ಅದು ದತ್ತ ಒಬ್ಬನೇ. ಅವನ್ನ ನನ್ನ ಮೊದಲನೇ ಪ್ರೀತಿ ಮತ್ತು ಕೊನೆ ಪ್ರೀತಿ. ಏನೋ ದಡ್ತನದಿಂದ, ಪರಿಸ್ಥಿತಿ ದುರಾಸೆಯಿಂದ ನಾನು ಅವನ ಪ್ರೀತಿಗೆ ಮೋಸ ಮಾಡಿದೆ. ಆ ತಪ್ಪನ್ನು ಅರ್ಥ ಮಾಡಿಕೊಂಡು ವಾಪಸ್ ಬರೋಷ್ಟರಲ್ಲಿ ನನ್ನ ಪ್ರೀತಿನ ನೀನು ಮದುವೆ ಆಗಿದ್ದೆ. ನನ್ನ ಸ್ವಂತ ತಂಗಿ ಜೀವನ ಹಾಳು ಮಾಡೋಕೆ ಇಷ್ಟ ಇಲ್ಲದೆ ನನ್ನ ಪ್ರೀತಿನ ಕೊಂದು ಹಾಕ್ತಿದ್ದೀನಿ. ಮತ್ತು ಯಾವ ಪ್ರೀತಿಯೂ ಹುಟ್ಟಲ್ಲ ದೃಷ್ಟಿ. ಒಂದು ವೇಳೆ ನಿನ್ನ ಬಲವಂತಕ್ಕೆ ನಾನು ಮದುವೆ ಆದರೂ ಅಲ್ಲಿ ಪ್ರೀತಿ ಇರಲ್ಲ. ಪ್ರೀತಿ ಇಲ್ಲದೆ ಇರೋ ಮದುವೆ ಮದುವೆನೇ ಅಲ್ಲ ದೃಷ್ಟಿ, ಅದೊಂದು ನರಕ. ದಯವಿಟ್ಟು ನೀನು ಆ ನನ್ನ ನನ್ನ ನರಕಕ್ಕೆ ತಳ್ಳಬೇಡ ಅಂತಾಳೆ ಸೀಮಾ. ಅಕ್ಕ ಆದರೆ ಅಂತಾಳೆ ದೃಷ್ಟಿ. ಪ್ಲೀಸ್ ದೃಷ್ಟಿ, ನಾನು ಇಲ್ಲಿರೋದು ನಿನಗಿಷ್ಟ ಇಲ್ಲ ಅಂದರೆ ಹೇಳು, ನಾನು ಹೊರಟೋಗ್ತೀನಿ, ಇನ್ಯಾವತ್ತೂ ಮುಖ ತೋರಿಸಲ್ಲ ನಿನಗೆ ಅಂತ ಸೀಮಾ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.